ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ. ಆ ಗಂಗ್ಯಾ, ಲೇ ಗಂಗ್ಯಾ, ಅವ್ನ ಅವ್ನು ಏನ್ ಮಾಡಾಕತ್ತಾನ ಏನೇನ ಅವ್ನ ಅವನ್ನ ಮದ್ವಿ ಮಾಡಿದ್ರೆ ಹೆಂಗಿರ್ತಿದ್ ನನ್ನ ಮಗ. ಎಲೇ ಗಂಗ್ಯಾ, ಏ ನಿಮ್ಮ ಅವನು ಬಾರ ಒಲೆ.
ಎದಿತಪ್ಪ?
ಎದಕ್ಕ ನೀನ್ ಅವ್ನ ಕಿವ್ಯಾಗಿನ್ ಗೂಟ ಇಟ್ಕೊಂಡೇನ?
ಎದಕ್ ಊಟ ಐತಲ್ಲಪ್ಪ?
ನೀನ್ ಅವನು ಹೊಳ ಹೊಳೆ ಮಾತಾಡ್ತ, ಹೋಗ್ ನೀರ್ ತಂಬ. ಅವನು ಇನ್ನ ಹನ್ನೆರಡು ಅಡಿ ಬೆಳೆದಿದ್ನ, ಹೆಂಗ್ ಮಾಡ್ತಿದ್ ನನ್ ಮಗ?
ಸರಿಯಪ್ಪ.
ಆದ್ರೂ ತರಾಕು ಲೇಟ್ ಮಾಡ್ತಾನ. ಸಾಲಿಗೆ ಯಾಕೆ ಹೋಗಿಲ್ಲ?
ಹೋಗಿ ಶೂಟಿ ಶಾಲಿ.
ಸಾಲಿ ನಾವು ದಿನ ಬರೇ ಸಾಲಿ ಸೂಟ್ ಅದ ಸೂಟ್ ಅದ ಅಂತೀಯಲ್ಲ, ಎದಕ್ ಹೋಗಿಲ್ಲ?
ನಾಳೆಗೆ ಓದ್ತೀನಪ್ಪ.
ನಾಳೆಗೆ ಹೋಗ್ತೀಯಪ್ಪ, ಬಾಯಿಲ್ ಕುಂದ್ರ. ಸಾಲಿಗೆ ಹೋಲೆ, ಅಲ್ಲಿ ನಿಮ್ ಟೀಚರ್ ಹೊಯ್ಕೊಳಕತ್ತಾಳ ಅಲ್ಲಿ.
ಓದ್ತೀನಪ್ಪ ನಾಳೆ.
ಏನ್ ಬರೇ ಹೋತ್ನಂತ ಆ ಟೀಚರ್ ಚೂಡ್ತಿ ಅಂತ ಅಲ್ಲಿ.
ಇಲ್ಲಪ್ಪ, ಚೂಟಿಲ್ಲ.
ಮತ್ ಸುಳ್ಳು ಹೇಳ್ತಾಳೆ ನಿಮ್ ಟೀಚರ್?
ನಾ ಚೂಟ್ಲಪ್ಪ.
ಮತ್ ಹೇಳ್ತಾಳ ನಿಮ್ ಟೀಚರ್?
ಸೋಲೆ ತೋರಪ್ಪ.
ಆ
ಸೋಲೇತ.
ಸುಳ್ಳು ಹೇಳ್ತಾಳ?
ಹಾ.
ಹಾ, ನಿಮ್ ಟೀಚರ್ಗಳು ಸುಳ್ಳು ಹೇಳ್ತಾರಲ್ಲ ನಿನಗ. ಮತ್ತ ಹೋಮ್ವರ್ಕ್ ಬರಂಗಿಲ್ಲ ಅಂತಲ್ಲ ಸಾಲ್ಯಾಗ?
ಬರಿತೀನಪ್ಪ.
ಏನ್ ಬರೀತಿ? ಒಂದು ಎರಡು ಹೇಳಕ್ ಬರಂಗಿಲ್ಲ ಅಂತ, ಎ ಬಿ ಸಿ ಡಿ ಹೇಳಕ್ ಬರಂಗಿಲ್ಲ ಅಂತ.
ಬರ್ತೇಯಪ್ಪ.
ಏ ಹೇಳಿ ನೋಡಮ್ಮ, ಎ ಬಿ ಸಿ ಡಿ ಹೇಳ.
ಶಾಲೆಗೆ ಐತಿನಪ್ಪ, ಹಿಂಗ್ ನಿಮ್ ಮುಂದೆ ಆತಲ್ಲಪ್ಪ.
ನಾವು ಸಾಲ್ಯಾಗ ಹೇಳ್ತೀನಿ, ನನ್ನ ಮುಂದೆ ಹೇಳಂಗಿಲ್ಲ. ಒಂದು ಗುದ್ದಿನಿ ಅಂದ್ರೆ ನೋಡ ಮಗನ. ಹೇಳ, ಯಾಕ್ ನಿಂತ ಹೇಳ.
A B C D E U W X Y Z.
V ಎಲ್ಲೋಯ್ತು?
ಮೂರನೇದತ್ತು.
ಮೂಗನ್ಯಾಗ. ನೀ ನಾವು ಬರೀ ಎದ್ರ ಮಾತಾಡ್ತಾನ ಒಲೆ ನಗತಾನ ಮಗ, ಬಾಯ್ ಬಿಟ್ಟು ಅಲ್ಲಿ ಕಿಸಿದ್ ಬಿಟ್ರೆ ಏನೋ ಗೊತ್ತಿಲ್ಲನ.
ಹ್ಮ್
ನಾಳಿಂದ ಸಾಲಿಗೆ ಹೋಗ್ ಮಗನ.
ಹ್ಮ್
ಆ ಬರೇ ಆ ಇವನ್ ಹುಡುಗ ಯಾಕೆ ಹೊಡೆದ್ ಬಂದಿಲ್ಲಿ?
ಯಾರು ಹೊರಗಲ್ಲಪ್ಪ?
ಆ ರಂಗ್ಯನ ಮಗಗ ಏನ್ ಹೊಡೆದ?
ಹೊರಗಿಲ್ಲಪ್ಪ.
ನಾವು ಬಂದ್ ಸುಳ್ ಸುಳ್ಳು ಹೇಳ್ತಾನ ಅಲ್ಲ, ಬಂದ್ ಹೊಲ್ದಾಗ ಕಟ್ಟಿ ಬಿದ್ದಾನ ಅಲ್ಲಿ. ನಿನ್ ಮಗ ಹೊಡಿತಾನ ನೋಡು, ಹೊಡಿತಾನ ಅಂತ ಹೇಳಿ
ಹೊರಗಿಲ್ಲಪ್ಪ, ಸುಳ್ಳು.
ಸುಳ್ಳು ಹೇಳ್ತಾನ. ನಾವು ಬರೇ ಇದ್ರ ಊರ್ ಮಂದಿಯಾಗ ಎಲ್ಲ ಮಾಡ್ಕೊಂಬ, ನನಗ್ ಬೈಸಿಡು ಇಲ್ಲಿ.
ಇಲ್ಲಪ್ಪ.
ಏನಿಲ್ಲ, ನಾ ಬಿಡ್ತಾನ ಅದು ಕಿವಿ ಮಾಡಿಗ್ ಬಿಟ್ನಂದ್ರ
ಏನ್ ಹೊಡಿತೀಯಪ್ಪ?
ಏನ್ ಹೊಡಿತ್ ಮತ್ತೆ ಎದ್ರ ಮಾತಾಡ್ತಿ ಅಲ್ಲಿ?
ಆ ಊರ್ಲಾಗ ಅಂತ ಜಮಾ ಮಾಡ್ತೀಯ?
ಏ ನಾವು ಇಲ್ಲ ಅಂತ ದಿಮಾಕ್ ಮಾಡಾಕತ್ತಿ ಮಗನ. ನಿಮ್ಮ ಅವ್ವ ಶಿವನ್ ಪದ ಸೇರ ಅಂತ ಸುಮ್ಮದಿ ಮಗನ, ಇಲ್ಲ ಅಂದ್ರ ನಿನ್ ಇರ್ತಿದಿಲ್ಲ ನೀ ಇಲ್ಲಿ. ದಿಮಾಕ್ ಮಾಡ್ತಾನ ಬರೇ ಮಗ. ನಾಳೆಗ್ ಸಾಲಿ ಹೋಲಿಲ್ಲ ಅಂದ್ರ ನೋಡ, ಚಡ್ಡಿ ಬಿಚ್ಚಿ ಓಡಿಸ್ತೀನಿ ಮಗನ.
ಹ್ಮ್, ಚಡ್ಡಿ ಬಿಚ್ಚುತ್ತೀನಿ.
ಏನ್ ಮಗನ ಚಡ್ಡಿ ಬಿಚ್ಚಿ ಕಳಿಸ್ತೇನು?
ಯಾರ ಪೋಟ್ನ?
ಹೋಗ, ಬರ್ತಾನ ಇಲ್ಲಿ ದಿಮಾಕ್ ಮಾಡ್ಕೋತ.
ನೋಡ ದುರ್ಗವ್ವ, ನೀ ಇದ್ರ ಹಿಂಗ ಆತಿದ್ದಲ್ಲ. ಅವ್ನವ್ ನೀ ಹೋಗಿದ್ದಕ್ಕ ಇವಂಗ ನನ್ನ ಹೆಣಕ್ ಬರ್ದಂಗ ಆಗ್ಯದ. ಇನ್ನ ಏನೇನ್ ಅನುಭವಿಸ್ಬೇಕು ಏನು ಯಪ್ಪ. ಅಲ್ಲೇ ಊಟ ಮಾಡ್ತಿದ್ರ ಊಟ ಮಾಡಿ ಮಕ್ಕೊಂಡ್ಬಿಡು, ಅಲ್ಲೇ ಒಂದ್ ಸ್ವಲ್ಪ ಅಡ್ಡ ಹಾಕ್ತೀನಿ.
ಹ್ಮ್ ಆಟ ಆತಾನಂತಲ್ಲ ಆಟಿ.
ಯಪ್ಪ
ಕಲ್ಲವಕಳ ಮಲ್ಲವ್ವ ಮಲ್ಲವಕಳ ನಿಂಗವ್ವ ಮದ್ವಿ ಬಂದಾಗತೈತಿ. ಏ ಭೀಮಣ್ಣ, ಏ ಭೀಮಣ್ಣ, ಭೀಮಣ್ಣ, ಏ ಭೀಮಣ್ಣ, ಏ ಭೀಮಣ್ಣ,
ಯಪ್ಪ, ಏ ಪರ್ಸಣ
ಏನಪ್ಪ ಮಕ್ಕೊಂಡಿಯಾ?
ಅಲ್ಲೋ ಮರ, ಮಕ್ಕೊಂಡಂಗ ಎಬ್ಬಿಸಿ ಮಕ್ಕೊಂಡಿನ ಅಂತ ಕೇಳ್ತಲ್ಲ ಪರ್ಸಣ.
ಏ ಹಂಗೇನಿಲ್ಲ ಮರ, ಮಕ್ಕೊಂಡಿದ್ದಲ್ಲ ಕೆಲ್ಸಕ್ಕೇನ ಎಲ್ಲರೂ ಹೋಗಿದ್ದೆ ಇಲ್ಲ?
ಏ ಎಲ್ಲೋ ಮರ, ಇಲ್ಲೇ ಹೊಲ್ದಾಗ ಕೆಲಸ ಇತ್ತ, ಈಗ ಮುಗಿಸ್ಕೊಂಡು ಕಸ ಪಸ ಕಿತ್ತಿ ಈ ಕಡೆ ಬಂದ್ ನೋಡ.
ಏ ಏನ್ ಕಸಕ್ಕಿದ್ದು ಮರ, ಬಾಳ ಐತೇನ್ ಕಸ?
ಹಾ ಬಾಳ ಐತ್ ಕಸ, ಅದಕ್ಕ ಕಿತ್ತಿ ಈಗ ಬಂದ್ ನೋಡ ಮನಿ.
ಹೌದಾ? ಊಟ?
ಊಟ ಹಾಗೆ ಮಾಡಾಕತ್ತಿದ್ದಪ್ಪ, ಊಟ ಮಾಡ್ಬೇಕಂತಂದೆ, ಯಾಕ ಮೈಕೈ ನೋವಾಕತ್ತದ ಅಂತೇಳಿ ಮಕ್ಕೊಂಡಿದ್ ನೋಡ್.
ಹೌದಾ? ನಾನು ಈ ಕಡೆ ಹೋಗಿದ್ನ್ಯಾ, ಇಲ್ಲಿ ಮಕ್ಕೊಂಡಿದ್ದೆ, ಅದಕ್ಕೆ ಎಬ್ಸಿದ್ನಪ್ಪ ಯಾಕ ಮಕ್ಕೊಂಡನ್ ಭೀಮಣ್ಣ ಅಂತ.
ಬರಬ್ಬರ್ ಕೆಲಸ ಮಾಡಿದೆ ಅಣ್ಣ.
ಹೋಲ್ ಬಿಡು ಭೀಮಣ್ಣ, ಎಲ್ಲಿದ ನಿನ್ ಮಗ? ಏನ್ ಕಾಣವಲ್ಲ, ಎಷ್ಟು ದಿವಸ ಆತ?
ಏ ಇಲ್ಲೇ ಅದಾನ.
ಎಲ್ಲಿ ಕಳಿಸಿ? ಎಲ್ಲೇ ಹೊಲಗಿಲ್ ಕಳಿಸಿ ಏನ್ ಮಾಡಿ?
ಆ ಆ ಹೊಲಕ್ ಹೋಗು ಫಿಗರ್ ಇದ್ದಂಗ ಅದಾನ. ಇಲ್ಲೇ ಅದಾನ ಮನ್ಯಾಗ.
ಏನ್ ಮಾಡಕತ್ತ ಮನ್ಯಾಗ? ಗಂಗ್ಯಾ, ಲೇ ಗಂಗ್ಯಾ, ಬಾರ ಎಲ್ಲ ಎಲ್ಲದೆ? ಏನು ಮರ ಭೀಮಣ್ಣ ಬರೋಲ್ಲ ಏನಪ್ಪ ನಿನ್ ಮಗ ಒದ್ರಿದ್ರು.
ಎಲ್ಲಿ ಹೋಗ್ತಾನ ಅವ್ನು? ಇಲ್ಲೇ ಇರ್ತಾನ ನೋಡ.
ಲೇ ಗಂಗ್ಯಾ, ಏ ಗಂಗ್ಯಾ, ಬಾರ ಎಲ್ಲ, ಎಟ್ಟು ಹೋದ್ರಬೇಕು ನೀ? ಎಲ್ಲಿ ಮೂಲ್ಯಾಗ ಕೂತಿ ಏನ್ ಹೋಗಿ?
ಯಾಕೆ ಹೊಡ್ಕೊತ್ಲಿ ಜಂಟ್ಲೆ?
ಏನು ನಿನ್ ಮಗ ಹೆಂಗ್ ಬೇಕ ಹಂಗೆ ಮಾತಾಡ್ತಾನಲ್ಲ, ನನಗ ದೊಡ್ಡವ್ರು ಸಣ್ಣವ್ರು ಏನ್ ಕಿಮ್ಮತ್ತ ಕೊಡುದಿಲ್ಲ.
ನಿಂಗ್ ಯಾರು ಕಿಮ್ಮತ್ ಕೊಡ್ತಾರಲ್ಲಿ?
ಏಲೇ ನೀನ್ ಅವನ ದೊಡ್ಡವನ ಕಿಮ್ಮತ್ ಕೊಡು ಒಂದ್ ಸ್ವಲ್ಪ.
ನಿನಗೆ ಕೊಡಲ್ಲ, ಅವ್ಗೆ ಯಾಕೆ ಕೊಡ್ಲನ?
ನೀನ್ ಅವನ ನಾ ನಿಮ್ಮ ಅಪ್ಪ ದಿನ ನಡಿತೈತ್ ಮಗನ, ಅವ ಕಾಲ್ ಮರಿತ ಹೊಡಿತಾನ ನೋಡ.
ಅವ ಯಾಕೆ ಹೊಡಿತಾನವ?
ಭೀಮಣ್ಣ ಏನು ನೀನ್ ಹಿಂಗ್ ಮಾತಾಡ್ತಾನ ನಿನ್ ಮಗ? ಈ ಚೋಟದನ ಹೆಂಗ್ ಮಾತಾಡ್ತಾನಲ್ಲ ಹೊರ ಬರ್ಲಿ, ಪಡ ಪಡ ಹೊಡಿತೀನಿ ನನಗ್, ಬಂದ್ರ ಬರ್ಲಿ.
ಏನ್ ಮಾಡುದು ನಾವು ನಾವುನ ನನ್ನ ಬಾಳ್ಯಾಕ ಅವಪ್ಪ ಕಂಟಿ ಬಿದ್ದಾನ ಬಾ. ಅವನವ್ನ ಮಾತು ಕೇಳುದಿಲ್ಲ ಏನಿಲ್ಲ, ಹೆಂಗದ ನೋಡ. ಅವನ ಹೆಗ್ನ ಇದ್ದಂಗ ಅದಾನ, ಹೆಗ್ನ ಹೊಡೆದ್ ಬಿಡು ಅವನ ಕಡೆ ಹೋಲಿ.
ಆಯ್ತ್ ಭೀಮಣ್ಣ, ಹೊರಗ್ ಸಿಗಲಿ ಇನ್ನೊಮ್ಮೆ ಹೊಡೆದ ಬಿಡ್ತೀನಿ ಅವನಿಗ.
ನಂದೆ ಹೊಡಿತಾನೆ ಮುಟ್ಟೋರಿ ಬಾ ಮಗನ.
ಏನು ಚಡ್ಡ ಹರಿದು ಬಿಡೋಣ ಅವನ ಅವನ ಮನ್ಯಾಗ ಹಿಂಗ ಶೆಡ್ ಹೊಡೆದು ಹೊಡೆದು ಅವನು ಇಪ್ಪತ್ತೆಂಟು ಶೆಡ್ ಹರಿದನ.
ಅಯ್ಯೋ ನಾ ಮಂದಿ ಮುಂದೆ ತಲೆ ಮರೆತೈತಿಯಲ್ಲಪ್ಪ.
ಏ ನಿಮ್ಮ ಮೌನ ನನಗ ನಿಮ್ಮ ಮೌನ ಅನ್ನೋ ರೇಂಜಿಗೆ ಬೆಳೆದೆ ಅಲ್ಲೇ ನೀನು ಒಂದು ವಾದ್ಯಂದು ನೋಡ್ ಮಗನ ಭೂಮ್ಯಾಗ ಸಿಕ್ಕೋತಿ ನೋಡೋ ಪರ್ಸನ್ನ ಮಗ. ಅಪ್ಪನು ಸ್ವಲ್ಪ ಮರ್ಯಾದಿಲ್ಲ ಏನಿಲ್ಲ ಮಗಗ, ಹೆಂಗ ಬೇಕಾದಂಗ ಮಾತಾಡ್ತಾನ. ಸಾಲಿಗೆ ಹೋಗಂದ್ರ ಇವತ್ತು ಸಾಲಿಗೆ ಹೋಗಿಲ್ಲ, ಬರೇ ನೆವ ಹೇಳ್ತಾನ ಇಪ್ಪತ್ತೆಂಟು ನೆವ ಮಗ.
ಏ, ಬಿಡು ಅಣ್ಣ, ನೀ ಕಲ್ಸಿದ್ದಲ್ಲ, ನೀ ಕಲ್ಸಲ್ಲ ಹಂಗ ಮಾತಾಡ್ತಾನ ಮಂದಿಗೆ. ಈ ಚಂದ ಕಲ್ಸಿದ್ರೆ ಚಂದ ಇರ್ತದಪ್ಪ ಮಕ್ಳು.
ಏನ್ ನೋಡ ಅವನವನು ಬೆಳ್ಸಕನಕ್ಕೆ ನಾ ಏನ್ ಕುಲ್ಪಿ ಆಡ್ಸಿನ ಏನ್ ಕರಾಟೆ ಆಡ್ಸಿನ ಅವ್ನು? ಅವನವನು ಅಡಿಗೆ ಮನೆ ಕೂತಾಗ ಒಂದ್ ಮಾಡ್ತಾನ, ಹುಡುಗರು ಕೂಡ ಆಟ ಆಡಕ್ ಹೋದಾಗ ಒಂದ್ ಮಾಡ್ತಾನ. ಬರೇ ಡಬ್ಲ್ಯೂ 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 ಎಫ್ ನೋಡ್ಕೋತ ಬರೇ ಅದ್ರ ಸಾಯ್ತ ನೋಡಾಕ. ಏನೈತೇನ ಮಗ ಅದ್ರಾಗ? ಅದ್ರಾಗ ಹೋಗಾಗಪ್ಪ ಅವ್ನವ್ನು ಹುಲಿ ಹುಲಿ ಅನ್ನಕತ್ತೀನಿ ನೀನು. ಹೆಂಗ್ ನಿದ್ದಂಗ ಅದಾನ, ಹೆಂಗ್ ನಗತ್ತಾನ ನೋಡ ಮಗ. ನೋಡ್ಲಿ ಮಂದಿ ಎಲ್ಲ ಊರ್ ಮಂದಿ ಬಂದ್ ನನಗ್ ಭಯಂಗ ಆಗ್ಯದ. ಏನಾರ ಅಂದ್ರೆ ತಲಿ ತಗ್ಸ್ಕೊಂಡ್ ನಿಂತು ಬಿಡ್ತಾನ.
ಏನು ಭೀಮಣ್ಣ, ನಿನ್ನ ಮಗನ ಮರ್ಯಾದೆ ನೀನೇ ತೆಗಿಯದಪ್ಪ. ಆ ಹಿಂಗಂದ್ರ ಹೆಂಗ ಅಂತೀನಿ, ನಿನ್ ಮಗನ ಮರ್ಯಾದೆ ನೀನೇ ತೆಗಿಯಲ್ಲ ಹೆಂಗಪ್ಪ ಅಂತೀನಿ. ಲೇ ಗಂಗ್ಯಾ, ಏನು ಒಲೆ ನಿಮ್ಮ ಅಪ್ಪ ನಿನ್ನ ಮರ್ಯಾದೆ ನಿಮ್ಮ ಅಪ್ಪನ ತೆಗಿತಾನ ನಿಂದು?
ಏಯ್, ನಾನು ಈ ಬಂದಿತ್ತಿಲ್ಲ.
ಏನೋ ಭೀಮಣ್ಣ, ನಿನ್ ಮಗ ಸಣ್ಣರು ದೊಡ್ಡವರು ಅನ್ನೋದಲ್ಲ ಏನಪ್ಪ, ಏನ್ ಮಾತಾಡ್ತಾನ ಅಂತೀನಿ. ಬ್ಯಾಡಪ್ಪ, ನಿನ್ ನಿನ್ ಸಾಹಸ ಬೇಡ, ನಿನ್ ಮಗನ ಸಾಹಸ ಬೇಡಪ್ಪ, ನಾ ಹೋಗ್ತೀನಿ, ಯಾರ ಸಾಹಸ ಬೇಡ.
ಏ ಪರ್ಸನ, ಏ ಬಾ, ಏ ಬಾರೋ ಮಾರ್ರೆ. ಏ ಅವ್ನ ಅವ್ನ ಲೇ ನೋಡು ಅಲ್ಲೇ ಊರಾನ್ ಮಂದಿ ಬೈ ಅವನು ಬೈಸಿಡಾಕತ್ತಲ್ಲ ಊರಾನ್ ಮಂದಿ ಕಾಯಾಗ. ಅಲ್ಪ ಬುದ್ಧಿ ಅದಾನ ಅವ್ನು, ಏನಂದ್ರು ಇಟ್ಟು ನಿಂತು ಬಿಡ್ತಾನ ಮಗ. ಅದ್ ಬಿಡು, ಕೈ ತೆಗಿಯೋದು. ಹ್ಞೂ ಅಲ್ಲಿ ಅಲ್ಲಿ ಇಡ್ತಾನ, ಅದೇ ಹೋಗಿ ಊಟದಾಗ ಮತ್ತೆ ಅದನ್ನ ಇಡ್ತಾನ, ಅದನ್ನ ಬಾಯಾಗ ಇಡ್ತಾನ. ಹ್ಞೂ ಹೋಗ್ ಕೈ ತಗೋ, ಹೋಗ ಹೋಗ. ಭಗವಂತ ನೀನೇ ಕರ್ಕೋತೀಯೋ ನಾನೇ ಬರ್ಲಿ ಮಾರ್ರೆ. ಈ ಮಂಗ್ಯಾನ ಮಗನ ಕೈಯಾಗ ಸಾಕಾಗಿ ಬಿಟ್ಟದ. ಇವ ದೊಡ್ಡವ ಆದ್ಮ್ಯಾಗ ಏನಾಗ್ತಾನೋ ಏನು.
ಹ್ಞೂ, ಪೊಲೀಸ್ ಆತ್ನಿ ಪೊಲೀಸ್.
ಏನಿ ಅವನು ಮತ್ತೆ ಪೊಲೀಸ್ ಗಿಲೀಸ್ ಎದುರ.